ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಶಿವಯೋಗಿ ಸಿದ್ದರಾಮೇಶ್ವರರ ಒಂದು ವಚನವನ್ನು ನಾವು ನೋಡೋಣ. ಉಪದೇಶವ ಮಾಡುವಲ್ಲಿ ಗುರುವೆನಿಸಿದನು, ಉಪದೇಶವ ಮಾಡುವಲ್ಲಿ ಗುರುವೆನಿಸಿದನು, ಕಾಮಿತ ಫಲಗಳ ಕೊಟ್ಟಲ್ಲಿ ಲಿಂಗಮೂರ್ತಿ ಎನಿಸಿದನು, ಕಾಮಿತ ಫಲಗಳ ಕೊಟ್ಟಲ್ಲಿ ಲಿಂಗಮೂರ್ತಿ ಎನಿಸಿದನು, ನಿರ್ ನಿತ್ಯ ನಿರ್ವಾಣವ ಸಕಿಲವ ತೋರಿದಲ್ಲಿ ಜಂಗಮವೆನಿಸಿದನಯ್ಯ, ನಿತ್ಯ ನಿರ್ವಾಣದ ಸಖಿಲವ ತೋರಿದಲ್ಲಿ ಜಂಗಮವೆನಿಸಿದನಯ್ಯ. ಇಲ್ಲಿ ಕಪಿಲಸಿದ್ಧ ಮಲ್ಲಿಕಾರ್ಜುನ, ಇಲ್ಲಿ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಇಲ್ಲಿ ಈ ವಚನದಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರು ಏನು ಹೇಳ್ತಿದಾರೆ ಅಂದರೆ, ನಾವು ಆ ದೇವರನ್ನು ಒಂದು ಪ್ರತ್ಯಕ್ಷವಾಗಿ ಕಾಣೋದಕ್ಕೆ ಆಗೋದಿಲ್ಲ. ಯಾಕಂತ ಕೇಳಿದರೆ ಆತ ನಿರಾಕಾರ, ನಿರ್ಗುಣ, ನಿರಂಜನ, ಆಮೇಲೆ ಆತ ಗೋಚರ, ಅಗೋಚರ ಅಂತ ಹೇಳ್ತಾರೆ ಬಸವಣ್ಣನವರವ್ರಿಗೆ. ಅಗೋಚರ, ಅಪ್ರತಿಮ ಅಂದರೆ ಯಾವುದೇ ಒಂದು ಪ್ರಮಾಣಕ್ಕೆ ಸಿಗೋದಿಲ್ಲ, ಆತ ಅಗೋಚರ ಆಗಿದ್ದಾನೆ. ಹಾಗಾದರೆ ನಾವು ಆತನನ್ನು ಕಾಣೋದು ಹೇಗೆ, ಆತನನ್ನು ನಾವು ತಿಳ್ಕೊಳ್ಳೋದು ಹೇಗೆ ಅಂತ ಕೇಳಿದಾಗ, ಆ ದೇವ ಯಾವ ಯಾವ ರೂಪದಲ್ಲಿ ನಮಗೆ ಬಂದು ನಮಗೆ ಮಾರ್ಗದರ್ಶನವನ್ನು ಮಾಡ್ತಾದಾನ, ತನ್ನ ಒಂದು ಇರುವನ್ನು ನಮಗೆ ತೋರಿಸ್ತಾನ ಅನ್ನೋದನ್ನು ಇಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರು ಇಲ್ಲಿ ಹೇಳ್ತಾ ಇದ್ದಾರೆ. ಉಪದೇಶವ ಮಾಡಿದಲ್ಲಿ ಗುರುವೆನಿಸಿದನು ಅಂದರೆ, ಇವತ್ತು ಒಬ್ಬ ಗುರು ಶಿಷ್ಯನಿಗೆ ಉಪದೇಶವನ್ನು ಮಾಡಿದಾಗ ಯಾವ ರೀತಿ ನಡಿಬೇಕು, ಯಾವ ರೀತಿ ನಡಿಬೇಕು ನುಡಿಬೇಕು, ಯಾವ ರೀತಿ ಬದುಕಬೇಕು, ಈ ಸಮಾಜದಲ್ಲಿ ಹೇಗಿರಬೇಕು ಅನ್ನೋದನ್ನು ಒಂದು ಉತ್ತಮ ಒಂದು ಉಪದೇಶವನ್ನು ಕೊಟ್ಟಾಗ ಆತ ಏನಾಗ್ತಾನ ಅಂದ್ರೆ ಅಲ್ಲಿ ಗುರು ಆಗ್ತಾನೆ. ಅಂದ್ರೆ ಆ ದೇವರು ಆ ಗುರುವಿನ ಒಂದು ರೂಪದಲ್ಲಿ ನಮಗೆ ಬಂದು ಉಪದೇಶವನ್ನು ಮಾಡ್ತಾ ಇರ್ತಾನೆ. ಅದನ್ನು ನಾವು ತಿಳ್ಕೊಳ್ಬೇಕಾಗಿದ್ದು ನಮ್ಮ ಒಂದು ಜ್ಞಾನ ಅದು. ಅಂದರೆ ಗುರು ಕೇವಲ ಅದೇ ಒಂದು ಕಡೆ ಹೇಳ್ತಾರೆ, ಗುರುವನ್ನು ನರನೆಂದು ತಿಳಿಯಬೇಡ ಅಂತ. ಆತ ಗುರು ಅಂದರೆ ಹರನೇ ಅವನು, ನರ ಅಲ್ಲ. ಹಾಗೆ ತಿಳ್ಕೊಬಾರ್ದು. ಯಾಕಂತ ಕೇಳಿದಾಗ ಆ ಗುರುವನ್ನು ನಾವು ನರ ಅಂತ ತಿಳ್ಕೊಂಡ್ವಿ ಅಂದ್ರೆ ಅಲ್ಲಿ ನಮಗೆ ಆತನ ಉಪದೇಶ, ಆತನ ಬೋಧೆ ನಮಗೆ ಅಳವಡೋದಿಲ್ಲ. ಯಾಕಂದ್ರೆ ನಾವು ಅಲ್ಲೇ ಹೊರಗಿಂದ ಹೊರಗೆ ನಿಂತಂಗೆ ಆಗಿಬಿಡ್ತದೆ. ಅದಕ್ಕೋಸ್ಕರ ಆತನೇ ಒಬ್ಬ ಹರ, ಆತನೇ ಒಬ್ಬ ದೇವ ಅಂತ ತಿಳ್ಕೊಂಡಾಗ ಆ ಉಪದೇಶ ಮಾಡುವಂತಹ ಗುರು ಆ ದೇವನ ರೂಪದಲ್ಲಿ ಕಾಣ್ತಾ ಇದ್ದಾನೆ. ಅದೇ ರೀತಿ ಮುಂದೆ ಏನು ಹೇಳ್ತಾರಂದ್ರೆ, ಕಾಮಿತ ಫಲಗಳ ಕೊಟ್ಟಲ್ಲಿ ಲಿಂಗಮೂರ್ತಿ ಎನಿಸಿದ್ದನಯ್ಯ. ಅಂದರೆ ಕಾಮಿತ ಫಲಗಳಂದ್ರೆ ನಾವು ಏನನ್ನು ಬೇಡ್ತಾ ಇದ್ದೀವಿ, ನಾವು ಏನನ್ನು ಬೇಡಿಕೊಂಡು ನಮ್ಮ ಒಂದು ಜೀವನಕ್ಕೆ ಹೇಗೆ ಗುರು ಬಸವಣ್ಣನವರು ಹಾಡಿದೊಡೆನ್ನೊಡೆಯನ ಹಾಡುವೆ, ಬೇಡಿದೊಡನ್ನೊಡೆಯನ ಬೇಡುವೆ, ಒಡೆಯಂಗೊಡಲ ತೋರಿ ಬಡತನವ ಬೆನ್ನಯಿಸುವೆ ಅಂತ ಏನು ಹೇಳ್ತದಾರಲ್ಲ, ಹಾಗೆ ನಮ್ಮ ಒಂದು ಕಾಮಿತ ಫಲಗಳೇನದಾವಲ್ಲ ಅವುಗಳನ್ನು ಕೊಡ ಮಾಡುವಾಗ ಆತ ಒಂದು ಲಿಂಗ ರೂಪದಲ್ಲಿ ಕಾಣ್ತಾನಂತ. ಅಂದ್ರೆ ಆ ಫಲಗಳ ಕೊಡುವವನು ಯಾರು ಅಂದರೆ ಆ ಸೃಷ್ಟಿಕರ್ತ ಪರಮಾತ್ಮ ಒಂದು ಲಿಂಗ ರೂಪದಲ್ಲಿ ನಾವು ಆತನನ್ನು ಕಾಣಬೇಕು. ಇದೇನಾದರೂ ನಮಗೆ ಒಂದು ಜೀವನಕ್ಕೆ ಎಲ್ಲ ಕೊಡ ಮಾಡಿದಂಥ ಏನೇ ಇದ್ದರೂ ಅದು ಆ ಸೃಷ್ಟಿಕರ್ತನ ಪರಮಾತ್ಮನ ಕೊಡುಗೆ ಅಂತ ನಾವು ಅಲ್ಲೇ ತಿಳ್ಕೊಬೇಕು. ಹಾಗೆ ಕಾಮಿತ ಫಲಗಳ ಕೊಟ್ಟಲ್ಲಿ ಲಿಂಗಮೂರ್ತಿ ಎನಿಸಿದನು. ಹಾಗೆ ಮುಂದೆ ಏನು ಹೇಳ್ತಾರೆ, ನಿತ್ಯ ನಿರ್ವಾಣದ ಸಕಿಲವ ತೋರಿದಲ್ಲಿ. ಅಂದ್ರೆ ನಿತ್ಯ ನಿರ್ವಾಣ ಅಂದ್ರೆ ಅಲ್ಲಿ ನಾವು ಏನು ಎಲ್ಲದನ್ನು ಇದ್ದೂ ಸಹಿತ ಇಲ್ಲದಂತೆ, ಎಲ್ಲ ನಮಗೆ ಇದ್ದು ಇಲ್ಲದ ಹಾಗೆ ನಾವು ಒಂದು ಜೀವನವನ್ನು ಕಳಿಬೇಕು. ಅಂದರೆ ಅದನ್ನು ನಾವು ಪೂರ್ತಿ ತಲೆಯಲ್ಲಿ ಮನಸ್ಸಿನಲ್ಲಿ ತುಂಬಿಕೊಂಡು ಬಳಲದೆ ಅಲ್ಲಿ ಒಂದು ಮನಸ್ಸನ್ನು ಒಂದು ನಿರ್ವಾಣ ಸ್ಥಿತಿಗೆ ತಗೊಂಡು ಹೋಗಬೇಕಾಗಿತ್ತು. ಅದನ್ನು ಹೇಗೆ ಒಯ್ಯಬೇಕು ಆ ನಿರ್ವಾಣ ಸ್ಥಿತಿಗೆ ಅನ್ನೋದನ್ನು ಅಲ್ಲಿ ಯಾರು ತಿಳಿಸ್ಪಡಿಸ್ತಾರೆ ಅಂದರೆ ಜಂಗಮ ತಿಳಿಪಡಿಸ್ತಾನೆ. ಜಂಗಮಾದವ ಹೇಗೆ ನೀನು ನಿರ್ವಾಣ ಒಂದು ಸ್ಥಿತಿಯನ್ನು ಹೊಂದಬೇಕು ಅನ್ನೋದನ್ನು ಆ ಜಂಗಮ ತಿಳಿಸ್ತಾನ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ ಅಲ್ಲಿ ಸಿದ್ದರಾಮೇಶ್ವರ ಅಂದರೆ, ಅಲ್ಲೇ ಉಪದೇಶವ ಮಾಡಿ ಗುರು ರೂಪದಲ್ಲಿ ಬಂದು ಉಪದೇಶವನ್ನು ಮಾಡಿದ, ಅಲ್ಲಿ ಲಿಂಗ ಮೂರ್ತಿಯಾಗಿ ಬಂದು ಕಾಮಿತ ಫಲಗಳನ್ನು ಕೊಟ್ಟ, ಮತ್ತು ಇಲ್ಲಿ ಜಂಗಮನಾಗಿ ಬಂದು ನಮ್ಮ ನಿತ್ಯ ನಿರ್ವಾಣವನ್ನು ತೋರಿಸಿದ. ಹೀಗೆ ಈ ಗುರು ಲಿಂಗ ಜಂಗಮ ಇವು ಏನಿದಾವಲ್ಲ, ಇದು ನಮ್ಮ ಧರ್ಮದಲ್ಲಿ, ಲಿಂಗಾಯತ ಧರ್ಮದಲ್ಲಿ ಒಂದು ಇವು ಬಹಳ ಮುಖ್ಯವಾದಂಥವು. ಅದಕ್ಕೋಸ್ಕರ ನಾವು ಈ ಗುರುಲಿಂಗ ಜಂಗಮವನ್ನು ಒಂದು ಕೇವಲ ಅದು ಒಂದು ವಸ್ತು, ಅದು ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಮನುಷ್ಯ ಅಂತ ತಿಳ್ಕೊಳ್ಳದೆ ಆತನೇ ನಮಗೆ ಮಾರ್ಗದರ್ಶನ ಮಾಡಲು ಬಂದಿದ್ದಾನೆ ದೇವನೇ ಅಂತ ನಾವು ತಿಳ್ಕೋಬೇಕು. ಹಾಗಾದರೆ ಅಂಥ ಒಂದು ಜ್ಞಾನ ನಮಗೆ ಬರಬೇಕಾಗಿತ್ತಂದ್ರೆ ಮತ್ತೆ ನಾವಲ್ಲಿ ಏನು ಮಾಡಬೇಕು, ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿದಾಗ ಆ ಶರಣರ ವಚನಗಳನ್ನು ಓದಿ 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 ಅಲ್ಲಿಗೆ ಅದನ್ನು ಪಚನ ಮಾಡಿಕೊಂಡಾಗ ನಮಗೆ ಗುರುನೂ ಸಹಿತಕ್ಕೆ ಹರನಾಗಿ ಕಾಣ್ತಾನೆ, ಲಿಂಗವೂ ಸಹಿತ ದೇವನಾಗಿ ಕಾಣ್ತಾನೆ, ಜಂಗಮನೂ ಸಹಿತಕ್ಕೆ ಆ ದೇವನ ರೂಪವಾಗಿ ನಮಗೆ ಕಾಣ್ತಾನೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನವನ್ನು ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.